ನೇತ್ರದಾನ ನಿಜಕ್ಕೂ ದಾನಗಳಲ್ಲಿಯೇ ಶ್ರೇಷ್ಠ ದಾನ. ಆದರೆ ಅದೆಷ್ಟೋ ಜೀವಗಳು ಕಾರ್ನಿಯ ಅಂಧತ್ವದಿಂದ ಸಂಕಷ್ಟದ ಬದುಕನ್ನ ಕತ್ತಲೆಯಲ್ಲಿಯೇ ಕಳೆಯುತ್ತಿದ್ದಾರೆ. ಇಂಥದ್ದೊಂದು ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವ ಹಾಗೂ ಕಾರ್ನಿಯ ಅಂಧತ್ವ ಮುಕ್ತ ಸಮಾಜ ನಿರ್ಮಾಣಕ್ಕೆ ಹುಬ್ಬಳ್ಳಿಯ ಎಂಎಂ ಜೋಶಿ ನೇತ್ರ ವಿಜ್ಞಾನ ಸಂಸ್ಥೆ ಮುಂದಾಗಿದೆ. ಹಾಗಿದ್ರೆ ಬನ್ನಿ, ಅಂಧತ್ವ ದೂರ ಮಾಡುವ ಅಭಿಯಾನದ ವೈಶಿಷ್ಟ್ಯವನ್ನ ನೋಡಿಕೊಂಡು ಬರೋಣ. ಪ್ರಸ್ತುತ ದಿನಮಾನಗಳಲ್ಲಿ ಲಕ್ಷಾಂತರ ಜನರು ಕಾರ್ನಿಯ ಅಂಧತ್ವದಿಂದ ಬಳಲ್ತಿದ್ದಾರೆ. ದೇಶದಲ್ಲಿ ಒಂದೂವರೆ ಕೋಟಿ ಅಂಧರಿದ್ದಾರೆ. ಆದರೆ ಕಾರ್ನಿಯ ಅಂಧತ್ವದ ಜನರೇ ಲಕ್ಷ ಲಕ್ಷ ಇದ್ದಾರೆ. ಕಾರ್ನಿಯ ಅಂಧತ್ವ ನಿವಾರಣೆಗೆ ನೇತ್ರದಾನವೇ ಸೂಕ್ತ ಪರಿಹಾರವಾಗಿದೆ. ಈ ನಿಟ್ಟಿನಲ್ಲಿ ಎಂಎಂ ಜೋಶಿ ನೇತ್ರ ವಿಜ್ಞಾನ ಸಂಸ್ಥೆ ಜಾಗೃತಿ ಮೂಡಿಸುವ ಕಾರ್ಯಕ್ಕೆ ಮುಂದಾಗಿದೆ. ಹೌದು, ವಾಣಿಜ್ಯ ನಗರಿ ಹುಬ್ಬಳ್ಳಿಯ ಎಂಎಂ ಜೋಶಿ ನೇತ್ರ ವಿಜ್ಞಾನ ಸಂಸ್ಥೆ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಜಾಥಾಗೆ ಸ್ವರ್ಣ ಗ್ರೂಪ್ ಆಫ್ ಕಂಪನಿಯ ಮಾಲೀಕರಾದ ಡಾಕ್ಟರ್ ಸಿಎಚ್ವಿ ಎಸ್ವಿ ಪ್ರಸಾದ್, ಪೊಲೀಸ್ ಆಯುಕ್ತರಾದ ಎನ್ ಶಶಿಕುಮಾರ್ ವಿದ್ಯುಕ್ತವಾಗಿ ಚಾಲನೆಯನ್ನ ನೀಡಿದ್ರು. ಅಲ್ಲದೆ ಎಲ್ಲರೂ ಕೂಡ ಅಂಧತ್ವ ಮುಕ್ತ ಸಮಾಜ ನಿರ್ಮಾಣಕ್ಕೆ ಕರೆ ನೀಡಿದ್ರು.
ಇವತ್ತು ವಿಶ್ವ ನೇತ್ರದಾನ ಅಭಿಯಾನದ ಅಂಗವಾಗಿ M M Joshi institute eye institute ವತಿಯಿಂದ ಹುಬ್ಬಳ್ಳಿಯಲ್ಲಿ ಕಿಮ್ಸ್ ಇಂದ ಎಂ ಎಂ ಜೋಶಿ ಇನ್ಸ್ಟಿಟ್ಯೂಟ್ ಮಟ್ಟ ನೇತ್ರದಾನ ಪಾಕ್ಷಿಕ ಅಂತ ಒಂದು ಜಾಥಾ ಹಮ್ಮಿಕೊಳ್ಳಲಾಗಿದೆ. ಪ್ರತಿ ವರ್ಷನೂ ಇದು ಎಂ ಎಂ ಜೋಶಿ ಇನ್ಸ್ಟಿಟ್ಯೂಟ್ ಮಾಡ್ತಾ ಇದ್ದಾರೆ. ಈ ವರ್ಷ ಸಹಿತನೂ ಅದನ್ನು ಹಮ್ಮಿಕೊಂಡಿದ್ದಾರೆ. ನಮ್ಮ ಭಾರತ ದೇಶದಲ್ಲಿ ಒಂದೂವರೆ ಕೋಟಿ ನೇತ್ರಹೀನರಾಗಿದ್ದಾರೆ. ಅವರಿಗೆ ನೇತ್ರದಾನ ಮಾಡುವುದರಿಂದ ಇದರಲ್ಲಿ ಅವರು ಏನು ಬೆಳಕು ಬೇಕಾಗಿದೆ ಅವ್ರ ಜೀವನದಲ್ಲಿ, ಅದನ್ನು ಕೊಡುವಂತ ಒಂದು ಅವಕಾಶ ಇರ್ತದೆ. ಇದರ ಬಗ್ಗೆ ಇಡೀ ನಮ್ಮ ಹುಬ್ಬಳ್ಳಿ ಧಾರವಾಡ ಪ್ರಜರಿಗೆ ಇದ್ರ ಬಗ್ಗೆ ತಿಳುವಳಿಕೆ ಕೊಡ್ಲಿಕ್ಕೆ ಇವತ್ತೊಂದು ಜಾಥಾ ಹಮ್ಮಿಕೊಳ್ಳಲಾಗಿದೆ. ದಯವಿಟ್ಟು ಪ್ರತಿಯೊಬ್ಬ ಮನುಷ್ಯನ ಮರಣಾನಂತರ ನೇತ್ರದಾನ ಮಾಡುವ ಒಂದು ಪ್ರತಿಜ್ಞೆ ಇವತ್ತು ಮಾಡಲಿ ಅಂತ ನಾನು ಎಲ್ಲರಲ್ಲಿ ಕಳಕಳಿ ವಿನಂತಿ ಮಾಡ್ತಾ ಇದ್ದೀನಿ. ಒಂದು ನೇತ್ರದಾನ ಮಾಡೋದ್ರಿಂದ ಮೂರು ಮಂದಿಗೆ ನೀವು ಆ ನಿಮ್ಮ ಕಣ್ಣಿನ ಏನೋ ಇದೆ, ಆ ನೇತ್ರಹೀನರಿಗೆ ನೀವು ಬೆಳಕು ಕೊಡ್ಬೋದು. ದಯವಿಟ್ಟು ಈ ನಿಟ್ಟಿನಲ್ಲಿ ನೀವು ಮಾಡಿ ಮತ್ತು ನಿಮ್ಮ ಜೊತೆಯಲ್ಲಿರೋರ್ಗಿನೂ ಈ ನೇತ್ರದಾನ ಬಗ್ಗೆ ಮಾಹಿತಿ ಕೊಡಿ ಅಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರಲ್ಲಿನೂ ನಾನು ಕಳಕಳಿ ವಿನಂತಿ ಮಾಡ್ತಾ ಇದ್ದೀನಿ. ಇನ್ನೊಂದು ನಾನು ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ನಿಮ್ಗೆ ಕಣ್ಣಿದೆ, ನಿಮ್ ಕಣ್ಣು ಮುಚ್ಚಿ ಒಂದು ಹತ್ತು ನಿಮಿಷ ನೀವು ಕಣ್ಣು ಮುಚ್ಕೊಂಡು ಕುಂತ್ರೆ ಅಂಧಕಾರ ಎಷ್ಟು ಕಷ್ಟ ಅನ್ನೋದು ನಿಮ್ಗಿನ್ನೂ ಅರಿವು ಆಗ್ತದೆ. ಕಣ್ಣಿಲ್ಲದ ಅವ್ರದ ನೋವು ನಿಮ್ಗೆ ಗೊತ್ತಾಗ್ತದೆ. ಅದೇ ತರ ಕಾಲಿದ್ರೆ ಕೃತಿಕ ಕಾಲು ಜೋಡಿಸ್ಬೋದು, ಕೈ ಇಲ್ಲಂದ್ರೆ ಕೃತಿಕ ಕೈ ಜೋಡಿಸ್ಬೋದು. ಬೇರೆ ಬೇರೆ ಅಂಗಗಳು ಯಾವ್ದಾದ್ರು ಕೃತಿಕ, ಈಗ ಹಣ್ಣು ಹಳ್ಳಿದಾವು, ಹಳ್ಳನ್ನು ನೀವು ಕೃತಿಕ ಜೋಡಿಸ್ಬೋದು. ಆದ್ರೆ ಕಣ್ಣು ಮಾತ್ರ ಕೃತಿಕ ಇವತ್ತು ಮಟ್ಟ ಆಗಿಲ್ಲ, ಆಗುದಿಲ್ಲ. ದಯವಿಟ್ಟು ಬೇರೆ ಅವ್ರ ಕಣ್ಣು ನಿಮ್ಗೆ ಅಳವಡಿಸಿದಾಗ ಮಾತ್ರ ನಿಮ್ ಕಣ್ಣಿಗೆ ಬೆಳಕು ಬರ್ತದೆ. ದಯವಿಟ್ಟು ಈ ನಿಟ್ಟಿನಲ್ಲಿ ನೀವು ವಿಚಾರ ಮಾಡಿ ಇದ್ರ ಬಗ್ಗೆ ಸಾಕಷ್ಟು ಪ್ರಚಾರ ಮಾಡ್ರಿ ಅಂತ ನಾನು ತಮ್ಮಲ್ಲಿ ಬೇಡ್ಕೊಂತ ಇದ್ದೀನಿ.
ಪ್ರತಿ ವರ್ಷದಂತೆ ನಮ್ಮ ಸಂಸ್ಥೆಯಿಂದ ಈ ವರ್ಷವೂ ನೇತ್ರದಾನ ಜಾಥವನ್ನ ಎಲ್ಲ ಸಂಘ ಸಂಸ್ಥೆಗಳ ಸಹಯೋಗದೊಂದಿಗೆ ನಡೆಸಲಾಯಿತು. ಕೆಎಂಸಿಆರ್ಐ ಆವರಣದಿಂದ ಆರಂಭವಾಗಿ ಹೊಸೂರು ಸರ್ಕಲ್ ಮುಖಾಂತರ ಎಂಎಂ ಜೋಶಿ ನೇತ್ರ ವಿಜ್ಞಾನ ಸಂಸ್ಥೆ ಹೊಸೂರು ಹುಬ್ಬಳ್ಳಿಯಲ್ಲಿ ಮುಕ್ತಾಯಗೊಂಡಿದ್ದು, ಜಾಥಾದ ಮೂಲಕ ಜನರು ಜಾಗೃತಿ ಮೂಡಿಸುವ ಕಾರ್ಯವನ್ನ ನಡೆಸಲಾಯಿತು.
ಈಗ ಎಂ ಎಂ ಜೋಶಿ ಆ, ನೇತ್ರ ವಿಜ್ಞಾನ ಸಂಸ್ಥೆಯಿಂದ ನೇತ್ರದಾನದ ಬಗ್ಗೆ ಒಂದು ಪಾಕ್ಷಿಕವನ್ನ ಮಾಡ್ತಾ ಇದ್ದಾರೆ. ಬಹಳ ಒಳ್ಳೆ ಆ, ಇದೊಂದು ಪಾಕ್ಷಿಕ. ಯಾಕೆಂದ್ರೆ ನನಗೆ ಶ್ರೀನಿವಾಸ್ ಜೋಶಿ ಅವರು ಹೇಳ್ತಾ ಇದ್ರು, ಎಷ್ಟೋ ಜನ ಇವತ್ತು ನೇತ್ರಹೀನರಾಗಿದ್ದಾರೆ, ಅವ್ರುಗಳಿಗೆ ನೇತ್ರದಾನಿಗಳು ಮುಂದಾದಲ್ಲಿ ಅವ್ರಿಗೆ ದೃಷ್ಟಿ ಬರುವಂತ ಸಾಧ್ಯತೆ ಇರುತ್ತೆ, ಮತ್ತೆ ಬಹಳ ದೊಡ್ಡ ಮಟ್ಟದಲ್ಲಿ ಒಂದು ಆ ಸಮಾಜದಲ್ಲಿ ಬದಲಾವಣೆ ಆಗ್ಲಿಕ್ಕೆ ಸಾಧ್ಯ ಇರುತ್ತೆ ಅನ್ನುವಂಥದ್ದು. ಆ, ಮತ್ತೆ ಯಾವೆಲ್ಲ ಮೂಲಗಳಿಂದ ನಾವು ನೇತ್ರದಾನಕ್ಕೆ ಪ್ರಮೋಟ್ ಮಾಡ್ಬೋದು, ಜನಗಳನ್ನ ಮೋಟಿವೇಟ್ ಮಾಡ್ಬೋದು ಅನ್ನೋಂಥದ್ರ ಬಗ್ಗೆ ಬಹಳ ದೊಡ್ಡ ಮಟ್ಟದಲ್ಲಿ ಅವರು ಆಲೋಚನೆಯನ್ನ ಹಾಕೊಂಡಿದ್ದಾರೆ. ಅದ್ರ ಜೊತೆ ಜೊತೆಗೆ ತಮ್ಗೆಲ್ಲ ಗೊತ್ತಿರೋಂಗೆ ಉತ್ತರ ಕರ್ನಾಟಕದಲ್ಲಿ ಈ ಆ, ನೇತ್ರಾಲಯ ಮತ್ತು ನೇತ್ರ ವಿಜ್ಞಾನದಲ್ಲಿ ಒಂದು ಕ್ರಾಂತಿಯನ್ನೇ ಮಾಡಿರುವಂತ ಸಂಸ್ಥೆ. ಸೊ ಅವರು ಈ ಒಂದು ಇನಿಷಿಯೇಟಿವ್ ತಗೊಂಡಿರುವಂಥದ್ದು ಬಹಳ ಒಳ್ಳೆ ವಿಚಾರ. ಮತ್ತೆ ನಾನೀಗಷ್ಟೇ ಹೇಳ್ತಾ ಇದ್ದೆ, ಡಾಕ್ಟರ್ ರಾಜ್ಕುಮಾರ್ ಅವರು ಇರ್ಬೋದು ಅಥವಾ ಐಶ್ವರ್ಯ ರೈ ಇರ್ಬೋದು, ಅವರು ನೇತ್ರದಾನ, ಗಂಗೂಬಾಯಿ ಹಾನಗಲ್ ಇರ್ಬೋದು, ಪುನೀತ್ ರಾಜ್ಕುಮಾರ್ ಇರ್ಬೋದು, ಅವ್ರುಗಳು ನೇತ್ರದಾನ ಮಾಡಿದ್ರು ಅನ್ನುವಂಥದ್ದು ಬಹಳ ದೊಡ್ಡ ಸಂದೇಶವನ್ನ ಸಮಾಜಕ್ಕೆ ಕೊಟ್ಟಿದೆ. ಆ ಥರ ಇನ್ನು ಆ, ಬಹಳ ದೊಡ್ಡ ಇನ್ಫ್ಲುಯೆನ್ಸ್ ಇರುವಂತ ವ್ಯಕ್ತಿಗಳು ಈ ಒಂದು ಅಭಿಯಾನದಲ್ಲಿ ಬಂದದ್ದೇ ಆದ್ರೆ ನಮ್ಮ ಭಾರತ ದೇಶದಲ್ಲಿ ಆ, ಬಹಳಷ್ಟು ಆ, ಸಂಖ್ಯೆಯಲ್ಲಿ ಇರುವಂತಹ ಅಂಧರೇನಿದ್ದಾರೆ, ನೇತ್ರಹೀನರೇನಿದ್ದಾರೆ, ಅವ್ರುಗಳಿಗೆ ದೃಷ್ಟಿ ಒದಗಿಸ್ಕೊಡುವಂತ ಕೆಲಸ ಮಾಡ್ಬೋದು. ಆ, ಪ್ರಯತ್ನ ತುಂಬಾ ಆ, ಒಳ್ಳೆಯದು, ಇದು ಮುಂದುವರಿಲಿ ಅಂತ ನಾನು ಆಶಿಸ್ತೇನೆ.
ಇನ್ನು ಪ್ರತಿ ವರ್ಷ ಕರ್ನಾಟಕ ರಾಜ್ಯದಲ್ಲಿ ಐದು ಸಾವಿರದ ಆರುನೂರು ನೇತ್ರದಾನಗಳು ಮಾತ್ರ ಜರುಗುತ್ತಿವೆ. ಆದರೆ ಒಂದು ಕಾಲು ಲಕ್ಷ ಜನ ಕಾರ್ನಿಯಾಗೋಸ್ಕರ ಕಾಯ್ತಿದ್ದಾರೆ. ಎಲ್ಲರೂ ನೇತ್ರದಾನ ಮಾಡಿ ಎಂದು ವೈದ್ಯರು ಮನವಿ ಮಾಡಿದ್ದು ನಿಜಕ್ಕೂ ವಿಶೇಷವಾಗಿತ್ತು.
ನಮ್ಮ ದೇಶದಲ್ಲಿ ಒಂದೂವರೆ ಕೋಟಿ ಅಂಧರ ಜನಸಂಖ್ಯೆ ಇದೆ. ಅದರೊಳಗೆ ಇಪ್ಪತ್ತೈದು ಲಕ್ಷ ಕಾರ್ನಿಯಾ ಅಂಧತ್ವದಿಂದ ಹೊಂದ್ತಾ ಇದ್ದಾರೆ. ಅದರೊಳಗೆ ಹದಿಮೂರು ಲಕ್ಷ ಚಿಕ್ಕ ಮಕ್ಕಳಿದ್ದಾರೆ. ಎರಡು ಕಣ್ಣದಿಂದ ಅಂಧತ್ವ ಹೊಂದವರು ಎರಡು ಮಕ್ಕಳಿದ್ದಾರೆ. ನೋಡ್ರಿ, ನಾವು ಒಂದು ಪದ್ಧತಿಯನ್ನ ನಾವು ಮಾಡ್ಕೋಬೇಕು. ಈಗ ಶ್ರೀಲಂಕಾ, ನೇಪಾಲ್ ಅಂತ ದೇಶದಲ್ಲಿ ಅವರು ಮರಣಾನಂತರ ನಾನು ಅದು ಹುಗಿಯೋ ಬದ್ಲಿ ಸುಡೋ ಬದ್ಲಿ ನಾನು ನೇತ್ರದಾನ ಮಾಡೇ ಅದನ್ನ ಮುಂದಿನ ಕ್ರಿಯೆಗಳನ್ನ ಮಾಡುವಂತ ಒಂದು ಪದ್ಧತಿಯನ್ನ ಇಟ್ಕೊಂಡಿದ್ದಾರೆ. ನಾವು ಭಾರತ ದೇಶದಲ್ಲಿ ಆ ಸಂಸ್ಕೃತಿಯನ್ನ ನಾವು ಅದನ್ನ ಅಳವಡಿಸ್ಕೋಬೇಕು. ಅದಕ್ಕೆ ನಾವು ಪ್ರತಿ ಸತಿ ಸ್ವಾಮೀಜಿ ಅವ್ರಿಗಾಗ್ಲಿ, ಹಾಜಿಗಳಿಗಾಗ್ಲಿ, ಫಾದರ್ಸಿಗಾಗ್ಲಿ, ಹಾಗೆ ಸೆಲೆಬ್ರಿಟೀಸಿಗಾಗ್ಲಿ, ರಾಜಕಾರಣಿಗಳಿಗಾಗ್ಲಿ ನಾವು ಒಂದೇ ಒಂದು ಮನವಿಯನ್ನ ಏನ್ ಮಾಡ್ಕೋತೀವಿ ಅಂದ್ರೆ, ನಿಮ್ದು ಎಲ್ಲಾ ಭಾಷಣಗಳಲ್ಲಿ ಒಂದು ನೀವು ನೇತ್ರದಾನದ ಬಗ್ಗೆ ಒಂದ್ ಸ್ವಲ್ಪ ಮಾಹಿತಿಯನ್ನ ನೀವು ಜನರಿಗೆ ಕೊಟ್ರಿ ಅಂತಂದ್ರೆ ನಮ್ಮ ಭಾರತ ದೇಶ ಕೆಲವೇ ತಿಂಗಳುಗಳಲ್ಲಿ ಕಾರ್ನಿಯಾ ಅಂಧತ್ವ ಮುಕ್ತ ಭಾರತ ದೇಶವನ್ನು ನಾವು ಮಾಡ್ಬೋದು. ಸೊ ಜನರಲ್ಲಿ ಇದು ಅರಿವಿಕೆಯನ್ನ ನಾವು ಮೂಡಿಸಲು ಮೂಡಿಸಲು ಈ ತರ ನಾವು ಪ್ರಯತ್ನಗಳನ್ನ, ಜಾಥಾಗಳನ್ನ, ಸೆಮಿನಾರ್ಗಳನ್ನ, ಸ್ಕಿಟ್ಸ್ಗಳನ್ನ ಸಾಕಷ್ಟನ್ನ ಮಾಡ್ತಾ ಇದ್ದೀವಿ. ಆದ್ರೆ ನಾವು ಈ ಮೂಢನಂಬಿಕೆಯಲ್ಲಿ ಇರಬಾರದು. ದಯಮಾಡಿ ನಾನು ವೀಕ್ಷಕರಲ್ಲಿ ಏನ್ ಕೇಳ್ಕೊತೀನಿ ಅಂತಂದ್ರೆ, ನೀವು ಇದ್ರ ಬಗ್ಗೆ ಜಾಸ್ತಿ ಮಾಹಿತಿಯನ್ನ ಮಂದಿಗೆ, ಜನರಿಗೆ ತಲುಪಿಸ್ಬೇಕು. ಮೂಢನಂಬಿಕೆಯಲ್ಲಿ ನಾನೀಗ ತೀರ್ಕೊಂಡ್ರೆ ನಾನು ಮುಂದಿನ ಜನ್ಮದಲ್ಲಿ ನನ್ನ ಕಣ್ಣು ಇರುತ್ತೋ ಇಲ್ಲೋ ಅಂದ್ರೆ ಯಾರಿಗ್ ಗೊತ್ತ್ರಿ ಮುಂದಿನ ಜನ್ಮದಲ್ಲಿ ಏನಿರುತ್ತೆ ಅಂತ ಹೇಳಿ. ಎರಡನೇದ್ದು, ನಾವೀಗ ನಾವು ಕಣ್ ಕೊಡೋದು ನಮ್ಮ ಪದ್ಧತಿಯಲ್ಲಿ ಇಲ್ಲ. ಪದ್ಧತಿ ಯಾರು ಸೃಷ್ಟಿ ಮಾಡಿದ್ದು? ನಾವುಗಳೇ ಸೃಷ್ಟಿ ಮಾಡ್ಕೊಂಡಿದ್ದು ಅಲ್ವಾ? ಈಗ ಒಂದು ಕಾಸ್ಟ್ನವರು ಪದ್ಧತಿ ಇದೆ, ಇನ್ನೊಂದು ಕಾಸ್ಟ್ ಇಲ್ಲ ಅಂತಂದ್ರೆ ದೇಹದಲ್ಲಿ ರಕ್ತ ಇರೋದು ಎಲ್ಲಾರ್ದು ಕೆಂಪು ಬಣ್ಣನೇ, ಎಲ್ಲರೂ ಮನುಷ್ಯರೇ. ಹಾಗಿದ್ದಾಗ ನಾವು ಪದ್ಧತಿಯಿಂದ ಈ ತರ ಇನ್ನೊಬ್ಬರಿಗೆ ಬೆಳಕಾಗಿ ನಾವು ಮಾಡ್ತಾ ಇದೀವಿ ಅಂತಂದ್ರೆ ಈ ತರ ನಾವು ಅದನ್ನ ಡಿಫ್ರೆನ್ಸಿಯೇಷನ್ ಅನ್ನ ಮಾಡಬಾರ್ದು. ಎಲ್ಲಾರ್ಗು ಒಂದೇ ಒಂದು ನಾನು ಕೇಳ್ಕೊತೀನಿ ಏನಂತಂದ್ರೆ, ಇದು ನೇತ್ರದಾನದ ಬಗ್ಗೆ ಸಾಕಷ್ಟು ಅರಿವನ್ನ ನಿಮ್ಮ ಗೆಳೆಯರಾಗ್ಲಿ, ಕುಟುಂಬದವರಾಗ್ಲಿ ಅವ್ರನ್ನೆಲ್ಲ ನೀವು ಅರಿವು ಮೂಡಿಸಿದ್ರಿ ಅಂತಂದ್ರೆ ನಮ್ಮ ಕರ್ನಾಟಕ ರಾಜ್ಯ ಹಾಗೂ ನಮ್ಮ ದೇಶ ಅನಗತ್ಯ ಅಂಧತ್ವ ಮುಕ್ತ ದೇಶ ಆಗತ್ತೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೀನಿ.
ಆ, ಏನಂದ್ರೆ ಇದು ಸಾಮಾಜಿಕ ಸಮಸ್ಯೆ, ಸಮಾಜದಿಂದಲೇ ಇದಕ್ಕೆ ಉತ್ತರ ಕೊಡ್ ಬರಬೇಕು. ಮನ ಒಬ್ಬ ಮನುಷ್ಯನಿಂದ ಇನ್ನೊಬ್ಬ ಮನುಷ್ಯನಿಗೆ ಅಷ್ಟೇ ಕಣ್ಣು ಬದಲಾವಣೆ ಮಾಡ್ಲಿಕ್ಕೆ ಬರ್ತದೆ, ಅದು ಕಣ್ಣಿಂದ ಕರಿಗುಡ್ಡೆ ಮಾತ್ರ. ಹೀಗಾಗಿ ಅದು ನೇತ್ರದಾನ ಸತ್ತ ನಂತರ ಮಾಡುವುದಾದ್ದರಿಂದ ಇನ್ನೊಬ್ಬ ಮನುಷ್ಯನ ಬಾಳಲ್ಲಿ ಬೆಳಕಾದಂಗೆ ಆಗ್ತದೆ. ಇದು ಬಹಳ ಮಹತ್ತರವಾದ ಕಾರ್ಯ. ಆ, ಸುಮ್ಮನೆ ಮನೆ ಕಣ್ಣನ್ನು ಮಣ್ಣಲ್ಲಿ ಹೂಳೋದು ಅಥವಾ ಸುಡೋದು ಹೀಗೆ ಮಾಡೋದ್ರ ಬದಲು ಯಾವ್ದು ಮಾಡಿದ್ರೆ ಇನ್ನೊಬ್ಬ ಅಂಧರ ಬಾಳಿಗೆ ನಾವು ಬೆಳಕನ್ನು ನೀಡಿದಂಗೆ ಆಗ್ತದೆ. ನಾವು ಜಗತ್ತನ್ನು ಬಿಡ್ಬೇಕಾದ್ರೆ ಮನೆ ಒಳಗಿನ ಲೈಟ್ ಸ್ವಿಚ್ ಆನ್ ಮಾಡಿದ್ರೆ ಹೋಗ್ಬಿಡೋದು ಒಳ್ಳೇದು.
ಒಟ್ನಲ್ಲಿ ವಾಣಿಜ್ಯ ನಗರಿ ಹುಬ್ಬಳ್ಳಿಯಲ್ಲಿ ಇಂಥದ್ದೊಂದು ಅಭಿಯಾನ ನಿಜಕ್ಕೂ ಬಹುದೊಡ್ಡ ಸಂದೇಶಕ್ಕೆ ಸಾಕ್ಷಿಯಾಗಿದ್ದು, ಜನರು ಜಾಗೃತರಾಗಿ ನೇತ್ರದಾನ ಮಾಡುವ ಮೂಲಕ ಅಂಧತ್ವ ನಿವಾರಣೆಗೆ ಕೈ ಜೋಡಿಸುವ ಕಾರ್ಯವನ್ನ ಮಾಡಬೇಕಾಗಿದೆ. Mallesh Suranagi, Public Next, Hubballi.